ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome back to my channel Spiritual Alchemy. ಇವತ್ತು ನಾನು ನಿಮ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಾವು universe ನ ಏನಾದರೂ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ನಮ್ಮ ಮ್ಯಾನಿಫೆಸ್ಟೇಷನ್ಗೆ universe ಹೇಗೆ ಉತ್ತರ ಕೊಡುತ್ತೆ, ಅದು ಯಾವ್ಯಾವ ಮೂಲಕ ಅಂದರೆ ಯಾವ್ಯಾವ ಚಿಹ್ನೆಗಳ ಮೂಲಕ, ಯಾವ್ಯಾವ ಸಂಕೇತಗಳ ಮೂಲಕ ನಮಗೆ ಉತ್ತರ ಕೊಡುತ್ತೆ, ಅದನ್ನು ನಾವು ಹೇಗೆ ಗಮನಿಸಬೇಕು, ಅದನ್ನು ನಾವು ಹೇಗೆ ತಿಳ್ಕೋಬೇಕು, ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ವಿವರಿಸ್ತೀನಿ. ಮೊದಲನೇದಾಗಿ, ನಾವು ಏನನ್ನಾದರೂ ಕಳ್ಕೊಳ್ಳೋದು. ಇದೇನಪ್ಪ ಇದೊಂದು ಸಂಕೇತನ, ಇದೊಂದು ಚಿಹ್ನೆನ ಅನ್ಕೋತೀರಲ್ವಾ? ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ನಮ್ಮ ಹತ್ರ ಯಾವುದಾದ್ರೂ ಒಂದು ವಸ್ತು ಇರುತ್ತೆ, ಅದು ತುಂಬ ದಿನಗಳಿಂದ ಅಥವಾ ತುಂಬ ವರ್ಷಗಳಿಂದ ಇರುತ್ತೆ. ಸಡನ್ನಾಗಿ ಕಳ್ಕೊತೀವಿ. ಅದು ಚಿನ್ನ ಇರ್ಬೋದು, ದುಡ್ಡಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ನಮ್ಗೆ ಇಷ್ಟವಾದಂಥ ವಸ್ತು ಇರ್ಬೋದು. ಸಡನ್ನಾಗಿ ಒಂದಿನ ನೋಡ್ತೀವಿ, ನಮ್ಮ ಹತ್ರ ಮಿಸ್ ಆಗುತ್ತೆ. ಆವಾಗ ನಮಗೆ ಯೂಶ್ವಲಿ ಏನು ಬರುತ್ತೆ ಥಾಟು, ಅಯ್ಯೋ ಇಷ್ಟು ವರ್ಷದಿಂದ ಇತ್ತಲ್ವ ಇದು ನನ್ನ ಹತ್ರ, ಇಷ್ಟು ದಿನಗಳಿಂದ ಇತ್ತಲ್ಲ ಇದು ನನ್ನ ಹತ್ರ, ಸಡನ್ನಾಗಿ ಮಿಸ್ ಆಗೋಯ್ತು, ಏನಪ್ಪ ಹೀಗಾಗೋಯ್ತು ಅಂತ ತುಂಬ ಬೇಜಾರಾಗತ್ತೆ ನಮಗೆ. ಇದರಿಂದ ಏನಾದರೂ ಕೆಟ್ಟದಾಗೋ ಸೂಚನೆನಾ ಅಂತ ಅನ್ಕೋತೀವಿ. ಬಟ್ ಆ್ಯಕ್ಚುಲಿ ಅದು ಹಾಗಲ್ಲ ಸ್ನೇಹಿತರೆ, ಕೆಟ್ಟದಾಗಲ್ಲ, ಅದರಿಂದ ಒಳ್ಳೇದಾಗತ್ತೆ. ಹೇಗೆ ಅನ್ಕೋತಾ ಇದ್ದೀರಲ್ವಾ, ಹೀಗೆ ವಿವರಿಸ್ತೀನಿ ನೋಡಿ. ಈಗ ನಾವು ಮಾತಾಡೋ ಪ್ರತಿ ಒಂದು ಮಾತಿಗೂ ಒಂದು ಎನರ್ಜಿ ಇದೆ ಅಲ್ವಾ? ಅದು ಯೂಶ್ವಲಿ ಎಲ್ರಿಗೂ ಗೊತ್ತೇ ಇದೆ, ನಾನು ಕೂಡ ವಿಡಿಯೋಸಲ್ಲಿ ಹೇಳ್ತಾನೆ ಇರ್ತೀನಿ. ಅದೇ ರೀತಿ ಪ್ರತಿಯೊಂದು ವಸ್ತುಗಳಿಗೂ, ಈಗ ನೀವು ನೋಡ್ತಾ ಇರುವಂಥ ನಿಮ್ಮ ಮೊಬೈಲ್ ಇರ್ಬೋದು, ಅಥವಾ ನಿಮ್ಮ ಮನೇಲಿರೋ ಒಂದು ಕುರ್ಚಿ ಇರ್ಬೋದು, ಒಂದು ಟೇಬಲ್ ಇರ್ಬೋದು, ನೀವು ಹಾಕೊಳ್ಳೋವಂಥ ಬಟ್ಟೆ ಇರ್ಬೋದು, ಯಾವುದೇ ಒಂದು ವಸ್ತು ಈ ಭೂಮಿ ಮೇಲೆ ಎಲ್ಲದಕ್ಕೂ ಅದರದ್ದೇ ಆದ ಒಂದು ಎನರ್ಜಿ ಇರುತ್ತೆ. ಸೊ ಈಗ ನಾವೇನಾದರೂ ಒಂದು ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ universe ನ, ನಮಗಿಂಥದ್ದು ಬೇಕು ಅಂತ, universe ಅದು ನಮಗೆ ಕೊಡೋಕ್ಕೆ ಟ್ರೈ ಮಾಡುತ್ತೆ. ಆದರೆ ನಮ್ಮ ಒಳಗೆ ಇರೋ ಎನರ್ಜಿಯಲ್ಲಿ ಜಾಗ ಇರಲ್ಲ, ಸ್ಪೇಸ್ ಖಾಲಿಯಾಗಿರುತ್ತೆ. ಇದು ಹೇಗೆ ಅಂದರೆ, ಈಗ ನಮ್ಮ ಫೋನಲ್ಲಿ ಮೆಮರಿ ಫುಲ್ ಆಗಿಬಿಟ್ರೆ ನಾವಿನ್ನೇನಾದರೂ ಒಂದು ಫೋಟೋ ಕ್ಲಿಕ್ ಮಾಡೋಕ್ಕೆ ಹೋದ್ರೂ ಮೆಮರಿ ಫುಲ್, ಮೆಮರಿ ಫುಲ್ ಅಂತ ತೋರಿಸುತ್ತೆ. ಆಗ ನಾವು ಏನನ್ನಾದರೂ ಡಿಲೀಟ್ ಮಾಡಬೇಕು. ಅರ್ಥ ಆಯ್ತಲ್ವಾ? ಎಕ್ಸಾಕ್ಟ್ಲಿ ಇದು ಕೂಡ ಅದೇ ರೀತಿನೇ. ಅಂದರೆ ನಮ್ಮಲ್ಲಿರೋ ಎನರ್ಜಿ ಫುಲ್ ಆಗಿಬಿಟ್ಟಿರುತ್ತೆ. ಸೊ ಈಗ ನಮಗೆ ನಾವು ಕೇಳಿರೋ ಅಂಥದ್ದು universe ನಮಗೆ ಕೊಡಬೇಕಂದ್ರೆ ನಮ್ಮ ಹತ್ರ ಎನರ್ಜಿ ಇನ್ನೂ ಕೊಡೋಕ್ಕೆ ಜಾಗ ಇರಲ್ಲ, ನಾವು ರಿಸೀವ್ ಮಾಡ್ಕೊಳ್ಳೋಕೆ ಜಾಗ ಇರಲ್ಲ. ಆಗ ನಮ್ಮ ಹತ್ರ ಇರುವಂಥ ವಸ್ತುಗಳಲ್ಲಿ ಯಾವುದಕ್ಕೆ ಜಾಸ್ತಿ ಎನರ್ಜಿ ಕನ್ಸ್ಯೂಮ್ ಆಗಿರುತ್ತೋ ಅಂಥದ್ದು ನಮ್ಮಿಂದ ಮಿಸ್ ಆಗತ್ತೆ. ಮಿಸ್ ಆದಾಗ ಏನಾಗುತ್ತೆ, ಆ ಜಾಗ ಖಾಲಿ ಸಿಗತ್ತೆ. ಸೊ ಈಗ ನಾವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀವೋ ಅದು ನಮಗೆ ಸಿಗೋದಕ್ಕೆ ಜಾಗ ಖಾಲಿ ಸಿಗತ್ತೆ. ಸೊ ನಾವು ಕೇಳ್ಕೊಂಡಿರೋದು ನಮಗೆ ಸಿಗತ್ತೆ. ಸೊ ಈಗ ಸಂತೋಷ ಆಯ್ತಲ್ವ ನಿಮಗೆ? ಏನಾದರೂ ಕಳ್ಕೊಂಡಿದ್ದೀರಾ ಅಂದರೆ ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಓ, ಇದು ಕಳ್ಕೊಂಡಿದ್ದೀನಾ, ಹಿಂಗಾಯ್ತಾ, ನೆಗೆಟಿವ್ ಆಗತ್ತಾ ಏನಾದರೂ, ಆ ಥರ ಬೇಜಾರು ಮಾಡ್ಕೋಬೇಡಿ. ಇದು ಕಳೆದೋಯ್ತು ನಿಮ್ಮ ಹತ್ರ ಇರೋ ವಸ್ತು ಅಂದರೆ ನೀವು ಕೇಳ್ಕೊಂಡಿರೋದು ಬೇರೆ ಇನ್ನೇನೋ ನಿಮ್ಮ ಲೈಫಲ್ಲಿ ಬರೋದಕ್ಕೆ ಸೂಚನೆ ಇದು. ಖುಷಿ ಆಯ್ತಲ್ವ ಈಗ?
ನೆಕ್ಸ್ಟ್ ಇನ್ನೊಂದೇನೆಂದರೆ ರಕ್ಷಣೆ, ಅಂದರೆ ಪ್ರೊಟೆಕ್ಷನ್. ಈಗ ನೀವು ರೋಡಲ್ಲಿ ಎಲ್ಲಾದರೂ ಹೋಗ್ತಾ ಇರ್ತೀರಾ, ಸಡನ್ನಾಗಿ ನಿಮ್ಮ ಹಿಂದೆ ಏನಾದರೂ ಒಂದು ನಾಯಿ ಇರುತ್ತೆ ರೋಡಲ್ಲಿ, ನಾಯಿ ಮರಿ ಇರುತ್ತೆ, ನಿಮ್ಮ ಹಿಂದೆನೇ ಬರ್ತಾ ಇರುತ್ತೆ. ನೀವು ಎಷ್ಟು ಓಡ್ಸೋಕ್ಕೆ ಟ್ರೈ ಮಾಡಿದ್ರೂ ಹೋಗಲ್ಲ. ಆಗ ನೀವು ಹೆದರ್ಕೋಬೇಡಿ, ಅದನ್ನ ಓಡ್ಸೋಕ್ಕೆ ಟ್ರೈ ಮಾಡಬೇಡಿ. ನೀವು ಎಲ್ಲಿವರೆಗೂ ಹೋಗ್ತೀರಾ ಅದು ಅಲ್ಲಿವರೆಗೂ ನಿಮ್ಮ ಹಿಂದೆನೇ ಬರ್ತಾ ಇರುತ್ತೆ. ಸೈಲೆಂಟಾಗಿ ಹೋಗ್ತಾ ಇರಿ, ಅದು ಬರ್ತಾ ಇರಲಿ. ಯಾಕೆ ಅಂದರೆ ಅದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ, ನಿಮಗೆ ರಕ್ಷಣೆ ಕೊಡ್ತಾ ಇದೆ. ಯಾಕೆಂದರೆ ಈ ಭೂಮಿ ಮೇಲೆ ನಮಗೆ ಮಾತ್ರ ಅಲ್ಲ, ಈ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನಮಗಿಂತ ಜಾಸ್ತಿ ಸ್ಪಿರಿಚುವಲ್ ಎನರ್ಜಿ ಅನ್ನೋದಿರುತ್ತೆ. ಸೊ universe ನಮಗೇನಾದರೂ ಅಪಾಯ ಆಗೋ ಥರ ಒಂದು ಸೂಚನೆ ಇದ್ದರೆ ಆಗ universe ಏನು ಮಾಡುತ್ತೆ, ಆ ಒಂದು ಪಕ್ಷಿ ಅಥವಾ ಆ ಒಂದು ಪ್ರಾಣಿ ಮೂಲಕ ನಮಗೆ ರಕ್ಷಣೆ ಕೊಡ್ತಾ ಇರುತ್ತೆ, ಅಥವಾ ಒಂದು ಸೂಚನೆ ಕೊಡುತ್ತೆ, ಮುಂದಕ್ಕೆ ಏನೋ ಒಂದು ಡೇಂಜರ್ ಬರೋ ಹಾಗಿದೆ, ಸೊ ಎಚ್ಚರವಾಗಿರಿ ಅಂತ. ಈಗ ನಾಯಿ ಬರ್ತಾ ಇರ್ಬೇಕಾದ್ರೆ ನಾವು ಓಡಿಸೋದು ಬೇಡ. ಆಮೇಲೆ ನಾವು ಎಲ್ಲಾದರೂ ಸಡನ್ನಾಗಿ ಕೂತಿರ್ತೀವಿ, ನಮ್ಮ ಪಕ್ಕದಲ್ಲಿ ಒಂದು ಸಡನ್ನಾಗಿ ಒಂದು ಪಕ್ಷಿ ಬಂದು ಕೂತ್ಕೊಳ್ಳುತ್ತೆ, ಸುಮಾರು ಹೊತ್ತು ಅಲ್ಲೇ ಕೂತಿರುತ್ತೆ, ನಾವು ಕೂತಿರೋ ಅಷ್ಟೊತ್ತು ಅಲ್ಲಿ ಕೂತಿರುತ್ತೆ. ಆವಾಗಲೂ ಅದನ್ನೇ ಅರ್ಥನೇ, ಅಂದರೆ ಏನೋ ಪ್ರೊಟೆಕ್ಟ್ ಮಾಡ್ತಾ ಇದೆ ಅದು ನಮ್ಮನ್ನು ಅಂತ. ಸೊ ಇದು ತುಂಬ ಒಂಥರ ಎನರ್ಜೆಟಿಕ್. ಹೇಗೆ ಅಂದರೆ ನಮ್ಮ ಡೇಂಜರ್ ಅನ್ನೋದು ಯಾವ ಕಡೆಯಿಂದ ಬರ್ಬೋದು ಅಂತ ನಮಗೆ ಗೊತ್ತಿರಲ್ಲ. ಸೊ ಈ universe ಏನು ಮಾಡುತ್ತೆ ನಮಗೆ, ನಾವು universe ಜೊತೆ ಅಲೈನ್ಮೆಂಟಲ್ಲಿದ್ದಾಗ universe ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಹೇಗೆ ಅಂದರೆ ಈ ಥರ ಒಂದು ಪಕ್ಷಿ ಮೂಲಕ, ಒಂದು ಪ್ರಾಣಿ ಮೂಲಕ ಈ ಥರ ನಮಗೆ ಏನಾದರೂ ಒಂದು ಸೂಚನೆ ಕೊಡುತ್ತೆ. ಸೊ ನೀವೆಲ್ಲಾದರೂ ಹೋದಾಗ ಯಾವುದಾದ್ರೂ ಒಂದು ಹಸು ಇರ್ಬೋದು, ನಿಮ್ಮ ಹಿಂದೆನೇ ಬರ್ತಾ ಇದೆ, ಸೊ ಅದನ್ನು ಓಡಿಸ್ಬೇಡಿ, ಇಲ್ಲ ನೀವೇ ಡೈವರ್ಟ್ ಆಗೋ ಬೇರೆ ಕಡೆ ಹೋಗೋದು ಹಾಗೆ ಮಾಡಬೇಡಿ. ಅದು ನಿಮಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ. ಇಷ್ಟ ಆಯ್ತಲ್ವಾ ಇದೂ? ಈಗ ಮೂರನೇದೇನೆಂದರೆ ರಿಪೀಟೆಡ್ ನಂಬರ್ಸ್. ಈಗ ನೀವೆಲ್ಲಾದರೂ ಹೋಗ್ತಾ ಇರ್ತೀರಾ, ಒಂದು ಗಾಡಿಗಳ ಮೇಲೆ 222, 333, 555 ಅಂತ ನೋಡ್ತೀರಾ. ಇಲ್ಲಾಂದರೆ ಯಾರಿಗಾದ್ರೂ ಕಾಲ್ ಮಾಡಬೇಕು, ಆಗ ನಿಮ್ಮ ಫೋನ್ ಓಪನ್ ಮಾಡ್ತೀರಾ, ಅವ್ರ ಫೋನ್ ನಂಬರಲ್ಲಿ ತ್ರಿಬಲ್ ನಂಬರ್ಸ್ ಇಲ್ಲ 4 ನಂಬರ್ಸ್ ಇಲ್ಲ 5 ನಂಬರ್ಸ್ ಕೂಡ ನೋಡ್ತೀರಾ. ಇಲ್ಲ ಎಲ್ಲಾದರೂ TV ನೋಡ್ತಾ ಇರ್ತೀರಾ, ಅಲ್ಲೇನಾದರೂ ನಂಬರ್ಸ್ ಬರ್ಬೋದು. ಇಲ್ಲ ಎಲ್ಲಾದರೂ ಬುಕ್ ನೋಡ್ತಾ ಇರ್ತೀರಾ. ಈ ಥರ ಎಲ್ಲಿ ನೋಡಿದ್ರೂ ನಿಮಗೆ ಸೇಮ್ ರಿಪೀಟೆಡ್ ನಂಬರ್ಸ್ 111, 222, 333, 444 ಇಲ್ಲ 1111, 2222 ಆ ಥರ ರಿಪೀಟಾಗಿ ಒಂದೇ ನಂಬರು ಕಾಣಿಸ್ತಾ ಇದೆ ಅಂದರೆ ಅದಕ್ಕೂ ಒಂದು ಸೂಚನೆ ಇದೆ. ಅಂದರೆ ನೀವು ಒಟ್ಟುಗೂಡಿಸಿ ಈ ಎಲ್ಲ ನಂಬರ್ನ ಒಟ್ಟುಗೂಡಿಸಿದಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಯಾವುದೋ ಅಂದರೆ ನೀವು ಎಲ್ಲೇ ನಂಬರ್ಸ್ ನೋಡಿ ನಿಮಗೆ ಖುಷಿ ಆಗಬೇಕು ಆ ಟೈಮಲ್ಲಿ. ಯಾಕೆಂದರೆ ನೀವೇನಾದರೂ ಒಂದು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ, ಅದು ನಮ್ಮ ಬರ್ತಾ ಇದೆ, ನಮ್ಮ ದಾರಿಲಿದೆ, ಆಲ್ರೆಡಿ ಆನ್ the way ಅಂತ ಅರ್ಥ. ಅಂದರೆ ಅದು ನೆರವೇರ್ತಾ ಇದೆ, ಇನ್ನೇನು ನಮ್ಮ ಮ್ಯಾನಿಫೆಸ್ಟೇಷನ್ಗೆ ನಮ್ಮ ಕೈಗೆ ಸಿಗುವಂಥ ಸಮಯ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಸೊ ಖುಷಿ ಪಡಿ. ಇನ್ಮೇಲೆ ನಂಬರ್ಸ್ನ ಅದೇ ನೀವು ಎಲ್ಲಾದರೂ ಹೋಗುವಾಗ ನಂಬರ್ಸು ಕಾಣಿಸುತ್ತಾ ಕಾಣಿಸುತ್ತಾ ಅಂತ ಹುಡುಕ್ಬೇಡಿ, ಅದಾಗದೇ ಕಾಣಿಸ್ಬೇಕು, ಅಕಸ್ಮಾತಾಗಿ ಆಗಬೇಕು, ಕಾಣಿಸೇ ಕಾಣಿಸುತ್ತೆ. ನಮಗೆ ಮ್ಯಾನಿಫೆಸ್ಟೇಷನ್ ನಮ್ಮ ದಾರಿಲಿದೆ ಅಂದಾಗ ನಾವು ನಮ್ಮ ಪಕ್ಕದಲ್ಲಿ ಎಲ್ಲಾದರೂ ಆ ಥರ ರಿಪೀಟೆಡ್ ನಂಬರ್ಸ್ ಇದ್ದರೆ ನಾವು ನೋಡಬಾರ್ದು ಅಂದ್ಕೊಂಡ್ರೂ ನಾವು ನೋಡಿರ್ತೀವಿ, ಗಮನ ಕೊಟ್ಟಿಲ್ಲ ಅಂದರೂ ಅದು ನಮ್ಮ ಕಣ್ಣಿಗೆ ಬಿದ್ದಿರುತ್ತೆ. ಸೊ ಆ ಥರ ನಾವು ನೋಡಿದ್ವಿ ಅಂದರೆ ಅದರ ಅರ್ಥ ಏನಂದರೆ ನಾವು ಏನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀವಿ, ಅದು ನಮಗೆ ಸಿಗೋ ಸಮಯ ಬಂದಿದೆ ಅಂತ ಅರ್ಥ. ಈಗ ಮೂರು ತಿಳ್ಕೊಂಡ್ರಲ್ವಾ? ಈಗ ನಾಲ್ಕನೇದು, ಯಾವುದಾದ್ರೂ ಮಿಸ್ ಆಗಿರೋವಂಥ ಆಪರ್ಚುನಿಟಿ. ಅಂದರೆ ಈಗ ಯಾವುದೋ ಏನಾದರೂ ಒಂದು ಸೇಲ್ ಇರುತ್ತೆ ಎಲ್ಲಾದರೂ, ನೀವು ಅಲ್ಲಿ ನಿಮ್ಗೆ ಇಷ್ಟವಾಗಿರುವಂಥ ಒಂದು ಬಟ್ಟೆಗಳಿರ್ಬೋದು ಅಥವಾ ವಸ್ತುಗಳಿರ್ಬೋದು, ಏನಾದರೂ ಇರುತ್ತೆ. ನೀವು ತುಂಬ ದಿನದಿಂದ ಅನ್ಕೋತಾ ಇರ್ತೀರ, ಓ ನೆಕ್ಸ್ಟ್ ವೀಕ್ ಸೇಲ್ ಇದೆ, ನಾನು ಮಿಸ್ ಮಾಡಬಾರ್ದು, ಹೋಗಿ ತಗೊಳ್ಳೇಬೇಕು ತಗೊಳ್ಳೇಬೇಕು ಅಂತ. ಬಟ್ ಆ ಟೈಮಲ್ಲಿ ನೀವು ಏನೋ ಬೇರೆ ಬ್ಯುಸಿಯಾಗಿರ್ತೀರ. ಸೊ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ಹೋಗಿರೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ನೀವು ಅದು ಮಿಸ್ ಮಾಡಿಕೊಂಡ್ರಿ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಇದು ಕೂಡ universe ನಿಮ್ಮ ಮ್ಯಾನಿಫೆಸ್ಟೇಷನ್ ಕಳಿಸ್ತಾ ಇದೆ ನಿಮಗೆ ಅಂತ ಹೇಳ್ತಾ ಇರೋ ಒಂದು ಚಿಹ್ನೆಯಾಗಿದೆ. ಹೇಗೆ ಅಂದರೆ, ಇವಾಗ ಪ್ರತಿಯೊಂದೂ ಒಂದು ಮೂರು ಅನ್ನೋ ಸಂಖ್ಯೆ ಬಂದು ತುಂಬ ವಿಶೇಷವಾದ್ದು, ಅದು ಎಲ್ರಿಗೂ ಗೊತ್ತಿರೋದೆ. ಯಾಕೆಂದರೆ ನಾವು ಏನೇ ಹೇಳಬೇಕಂದ್ರೂ ಒಂದು ಮೂರು ಸಲ ಒಂದು ಮಂತ್ರ ಆಗಲಿ, ಇಲ್ಲ ಒಂದು thank you ಕೂಡ ಆಗಲಿ, thank you thank you thank you ಅಂತ ಹೇಳಿದಾಗ ಅದು ಇನ್ನೂ ಹೆಚ್ಚಿಗೆ ಗ್ರ್ಯಾಟಿಟ್ಯೂಡ್ ಹೇಳ್ದಂಗೆ ಅಲ್ವಾ? ಸೊ ಆ ಮೂರು ಅನ್ನೋದರಲ್ಲಿ ತುಂಬ ಪವರ್ಫುಲ್ ಇದೆ. ಸೊ ಇದು ಫಸ್ಟ್ ಟೈಮ್ ಒಂದು ಅವಕಾಶ ಮಿಸ್ ಮಾಡ್ಕೋತೀವಿ, ಅದರ ನಂತರ ಇನ್ನೊಂದು ಸಲ ಇನ್ನೊಂದು ಅವಕಾಶ ಮಿಸ್ ಮಾಡ್ಕೋತೀವಿ, ನಮಗೆ ಗೊತ್ತಿರಲ್ಲ. ಅದರ ನಂತರ ಇನ್ನೊಂದು ಅವಕಾಶ ಮಿಸ್ ಮಾಡ್ಕೋತೀವಿ ಅಂದರೆ ನಾಲ್ಕನೇ ಅವಕಾಶ ಖಂಡಿತ ನಮಗಾಗಿ ಕಾಯ್ತಾ ಇದೆ ಅಂತ ಅರ್ಥ. ಸೊ ಅದು ಸಿಕ್ಕೇ ಸಿಗುತ್ತೆ ನಮಗೆ, ನಮ್ಮ ಮ್ಯಾನಿಫೆಸ್ಟೇಷನ್ ದಾರಿಲಿದೆ, ಬರ್ತಾ ಇದೆ ನಮ್ಮ ಕೈಗೆ ಸಿಗೋದಿಕ್ಕೆ ಅಂತ ಅರ್ಥ. ಇದು ನಾಲ್ಕನೇದಾಯಿತು. ಈಗ ಐದನೇದು, ಸಡನ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥ ಇನ್ವಿಟೇಷನ್. ಸಡನ್ನಾಗಿ ಯಾರೋ ನಿಮಗೆ ಹೇಗೆ ಅಂದರೆ, ಬಹಳ ಸಮಯದಿಂದ ನಿಮ್ಮನ್ನು ಮೀಟ್ ಆಗದೇನೆ ಇರೋವಂಥ ಯಾರಾದರೂ ಒಬ್ಬರು ಸಡನ್ನಾಗಿ ನಿಮ್ಗೊಂದು ಮೆಸೇಜ್ ಕಳಿಸಿರ್ಬೋದು, ಅಥವಾ ಹಳೆಯ ಪರಿಚಯಸ್ಥರು ಇರ್ಬೋದು, ಅಥವಾ ಸ್ಕೂಲಲ್ಲಿ ಹಳೆಯ ಸ್ನೇಹಿತರು ಇರ್ಬೋದು. ಸಡನ್ನಾಗಿ ನಿಮಗೆ ಕೆಟ್ಟದಾಗಿ ಸಂದೇಶವನ್ನು ಕಳಿಸಿರ್ಬೋದು. ಅಂದರೆ ಅವರು ಏನೋ ಒಂದು ಫಾರ್ವರ್ಡ್ ಮೆಸೇಜ್ ಆಗಿರ್ಬೋದು, ಇಂಥದ್ದನ್ನೆಲ್ಲ ಕಳಿಸಿರ್ತಾರೆ. ಸಡನ್ನಾಗಿ ಯಾರೋ ನಿಮ್ಮ ಎಕ್ಸ್ಪೆಕ್ಟೇ ಮಾಡಿರಲ್ಲ ನೀವು ಇಂಥವ್ರು ನಿಮಗೆ ಮೆಸೇಜ್ ಬರುತ್ತೆ ಅಂತ, ಬಟ್ ಬಂದಿರುತ್ತೆ. ಅದರಲ್ಲಿ ಒಳ್ಳೆಯದು ಇರ್ಬೋದು, ಕೆಟ್ಟದು ಇರ್ಬೋದು. ಏನಾದರೂ ಒಂದು ಕೆಟ್ಟ ಸಂದೇಶ ಬಂದಿದೆ ಅಂದರೆ ಅದರಿಂದ ಏನೋ ಒಂದು ಕೆಟ್ಟದಾಗ್ಬೋದು. ಸೊ ಅದನ್ನು ತಪ್ಸೋಕ್ಕೆ ಇದು ಬಂದಿದೆ ಈ ಮೆಸೇಜ್ ಅಂತ. ಒಳ್ಳೇದು ಬಂದಿದೆ ಅಂದರೆ ನೀವು ಅಂದ್ಕೊಂಡಿದ್ದು ನಿಮ್ಮ ದಾರಿಲಿದೆ, ಬರ್ತಾ ಇದೆ, ಅದು ನೆರವೇರೋ ಸಮಯ ಬಂದಿದೆ ಅಂತ ಅರ್ಥ. ಸೊ ಇನ್ಮೇಲೆ ನಿಮಗೆ ಮೆಸೇಜ್ ಅಂದರೆ ಇದು ಬರೀ ವಾಟ್ಸಪ್ ಮೂಲಕ ಬರೋ ಮೆಸೇಜ್ ಅಂತ ಅಲ್ಲ. ಹೇಗಾದ ಈಗ ನೀವು ಎಲ್ಲೋ ರೋಡಲ್ಲಿ ಹೋಗ್ತಾ ಇರ್ತೀರ, ಎಷ್ಟೋ ವರ್ಷದ ಪರಿಚಯ ಯಾರೋ ಸಿಕ್ಕಿರ್ತಾರೆ ಸಡನ್ನಾಗಿ, ಅವ್ರು ಬರ್ತಾರೆ, ಬಂದ್ಬಿಟ್ಟು ಹಲೋ ಹಾಯ್ ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು ಮಿಸ್ ಮಾಡ್ಕೊಂಡೆ ಇಷ್ಟು ವರ್ಷ ಆಯಿತು ಹಂಗೆ ಹಿಂಗೆ ಹೇಳ್ಬಿಟ್ಟು ಏನಾದರೂ ಒಂದು ಹೇಳ್ಬಿಟ್ಟು ಹೋಗಿರ್ತಾರೆ. ಅವ್ರು ಅಲ್ಲಿಂದ ಹೋದ ನಂತರ ಅವ್ರು ಹೇಳಿರೋ ವಿಷಯಗಳಲ್ಲಿ ಯಾವುದಾದ್ರೂ ಒಂದು ವರ್ಡು ಅಥವಾ ಒಂದು ಸೆಂಟೆನ್ಸ್ ಅಥವಾ ಒಂದು ಇನ್ಸಿಡೆಂಟ್ ನಮ್ಮ ಮೈಂಡನ್ನು ತುಂಬ ಕಾಡ್ತಾ ಇರುತ್ತೆ. ಅದು ಏನಂದರೆ ನಮಗೆ universe ಹೇಳ್ತಾ ಇದೆ, ಅವ್ರ ಮೂಲಕ ಇನ್ವಿಟೇಷನ್ ಕೊಡ್ತಾ ಇದೆ, ಅಂದರೆ ಈ ಥರದ್ದು ನಿಮ್ಗೆ ಆಗ್ಬೋದು, ಇಲ್ಲ ನಿಮ್ಮ ಲೈಫಲ್ಲಿ ಬರೋ ಚಾನ್ಸಸ್ ಇದೆ, ಇಲ್ಲ ಬಂದಿದೆ, ಅದು ಹೋಗೋ ಟೈಮ್ ಆಯಿತು ಅಂತ ಹೇಳೋ ಅಂಥ ಸಮಯ. ಈಗ ಆರನೇದು, ಯಾವುದೇ ಕಾರಣ ಇಲ್ಲದೆ ನಮಗೆ ಎಮೋಷನ್ಸ್ ಬರೋದು. ಒಂದೊಂದು ಸಲ ಏನಾಗುತ್ತೆ, ನಾವು TV ನೋಡ್ತಾ ಇರ್ತೀವಿ, ಅದೊಂದು ಸೀರಿಯಲ್ಲೇ ಇರ್ಬೋದು, ಇಲ್ಲ ಒಂದು ಕ್ರಿಕೆಟ್ ಮ್ಯಾಚ್ ಇರ್ಬೋದು, ಇಲ್ಲ ಒಂದು ಮೂವಿ ಇರ್ಬೋದು, ಏನೋ ಒಂದು ನೋಡ್ತಾ ಇರ್ತೀವಿ. ಸಡನ್ನಾಗಿ ಅಲ್ಲಿ ಬರ್ತಾ ಇರುವಂಥ ಸನ್ನಿವೇಶಕ್ಕೂ ಇಲ್ಲಿ ನಮ್ಮ ಮೈಂಡಲ್ಲಿರುವಂಥ ಫೀಲಿಂಗ್ಸ್ಗೂ ಕನೆಕ್ಷನ್ನೇ ಇರಲ್ಲ. ಅಲ್ಲೇನೋ ನಾರ್ಮಲ್ ಸ್ಟೋರಿ ಓಡ್ತಾ ಇರುತ್ತೆ, ನಮಗೆ ಸಡನ್ನಾಗಿ ತುಂಬ ದುಃಖ ಬಂದ್ಬಿಡುತ್ತೆ. ಯಾಕೆ ಬಂತು ಇಷ್ಟು ದುಃಖ, ಅಲ್ಲೇನು ಒಂದು ಸ್ಯಾಡ್ ಸೀನ್ ಇಲ್ವಲ್ಲ ಅಂತ ಅನ್ಸಿರ್ಬೋದು. ಅಥವಾ ಅಲ್ಲಿ ಏನಾದರೂ ಏನೋ ಒಂದು ನಾವು ಓಡ್ತಾ ಇದೆ, ಸಡನ್ನಾಗಿ ನಗು ಬಂದ್ಬಿಡುತ್ತೆ, ಸಿಕ್ಕಾಪಟ್ಟೆ ನಗು ಬಂದ್ಬಿಡುತ್ತೆ, ನಕ್ಕೇ ಬಿಡ್ತೀವಿ. ಯಾಕೆ ಅಂತ ಯೋಚನೆ ಮಾಡ್ತೀವಿ, ಯಾಕೆ ನಕ್ಕದೆ ಈಗ ನಾನು ಅಂತ. ಅಂದರೆ ಈ ಥರ ಬರೋ ಸನ್ನಿವೇಶಕ್ಕೆ ಸೂಟಬಲ್ ಆಗದೇ ಇರುವಂಥ ಇಮೋಷನ್ಸ್ ಬಂದಾಗ ಅದು ಕೂಡ ಯೂನಿವರ್ಸಿಂದ ಒಂದು ಸಂಕೇತ, ನಾವು ಏನೋ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀವಿ, ಅದು ನಮಗೆ ಸಿಗುವಂಥ ಸಮಯ ಆಗಿದೆ ಅಂತ ಹೇಳುವಂಥ ಒಂದು ಟೈಮ್ ಅದು, ಎಮೋಷನ್ ಅದು. ಆಮೇಲೆ ಏಳನೇದು ಏನಂದರೆ ಹಸಿವಿನ ಕೊರತೆ. ಅಂದರೆ ನಮಗೆ ಸಡನ್ನಾಗಿ ಇದೊಂಥರ ಯಾರೂ ಹೇಳಿರಲ್ಲ, ಇಲ್ಲಿವರೆಗೂ ನೀವು ಕೇಳಿರಲ್ಲ ಎಲ್ಲಿನೂ, ಲಾಸ್ ಆಫ್ ಅಪಟೈಟ್. ಚೆನ್ನಾಗೇ ಇರ್ತೀವಿ, ಹೆಲ್ದಿಯಾಗಿರ್ತೀವಿ, ಸಡನ್ನಾಗಿ ನಮಗೆ ಅಜೀರ್ಣ ಆಗುತ್ತೆ, ವಾಮಿಟಿಂಗ್ಸ್ ಆಗುತ್ತೆ, ಒಂಥರ ಸುಸ್ತಾಗುತ್ತೆ, ಕೈಯೆಲ್ಲ ನಡುಗುತ್ತೆ, ಇದೆಲ್ಲ ಆಗ್ತಿರತ್ತೆ. ಅದಾದಮೇಲೆ ಸ್ವಲ್ಪ ದಿನ ಆಗುತ್ತೆ, ಹಸಿವೆ ಆಗಲ್ಲ. ಆಗ ನಾವೇನು ಅನ್ಕೋತೀವಿ, ಓ ವಾಮಿಟಿಂಗ್ಸ್ ಆಯಿತು, ಸೊ ಡೈಜೆಸ್ಟ್ ಆಗಿಲ್ಲ ನನಗೆ, ಹಾಗಾಗಿ ಇವಾಗ ನನಗೆ ಹಸಿವೆ ಆಗ್ತಾ ಇಲ್ಲ, ಇನ್ನೂ ಅಪಟೈಟ್ ನನಗೆ ಜಾಸ್ತಿ ಆಗಲಿಲ್ಲ, ಇದಕ್ಕೇನಾದರೂ ಮಾಡಬೇಕು ಅಂತ ಅನ್ಕೋತೀವಲ್ವಾ. ಅದು ಯಾಕೆ ಅಂದರೆ ನಾವು universe ಜೊತೆ ಅಲೈನ್ ಆಗಿದ್ದೀವಿ. universe ನಮಗೆ ನಾವು ಕೇಳಿರೋವಂಥದ್ದು ಕೊಡೋಕೆ ರೆಡಿ ಇದೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಆ ಎನರ್ಜಿ ಏನಿದೆ, ನಮ್ಮ ಮ್ಯಾನಿಫೆಸ್ಟೇಷನ್ ಎನರ್ಜಿ ಎಷ್ಟು ಜಾಸ್ತಿ ಇದೆ ಅಂದರೆ ಅದು ನಮ್ಮ ಬಾಡೀಲಿ ಹಸಿವಿನ ಮೇಲೆ ತೋರಿಸುತ್ತೆ. ಅಂದರೆ ನಮಗೀಗ ಸಡನ್ನಾಗಿ ಹಸಿವಾಗ್ತಿಲ್ಲ ಅಂದರೆ ಬಿಟ್ಬಿಡಿ, ಆ ಟೈಮ್ಗೆ ಏನು ಊಟ ಮಾಡೋದು ಬೇಡ, ಯೋಚನೆ ಮಾಡಿ ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ ಅದು ನಿಮಗೆ ದಾರಿಲಿ ಆ್ಯಕ್ಚುಲಿ ದಾರಿಲಿಲ್ಲ, ಕೈಗೆ ಆ್ಯಕ್ಚುಲಿ ಬಂದಿದೆ, ಸಿಕ್ಕಿದೆ ಅಂತ ಅರ್ಥ. ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ, ಏನನ್ನು ನೀವು ಬಯಸಿದ್ರಿ ಅದು ಸಿಗೋದಕ್ಕೆ ನೀವೇನು ಮಾಡ್ತಾ ಇದ್ದೀರಾ, ಏನು ಮಾಡಿದ್ದೀರಾ, ಏನು ಮಾಡಬೇಕು ಅನ್ನೋದನ್ನು. ಸೊ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸಡನ್ನಾಗಿ ನೀವು ಹುಷಾರಾಗಿರೋ ಟೈಮಲ್ಲಿ ಹುಷಾರು ತಪ್ಪಿದ್ದೀರಾ ಅಂದರೆ ಇದಕ್ಕೆ ಇದೇ ಅರ್ಥ. ವಿತೌಟ್ ಎನಿ ರೀಸನ್, ಏನೂ ರೀಸನ್ನೇ ಇಲ್ಲದೇ ನಿಮಗೆ ಈ ಥರ ಆಗಿದೆ ಅಂದರೆ ಅದರ ಹಿಂದೆ ಇದೇ ರೀಸನ್ನು, ನೀವೇನೋ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಅದು ನಿಮಗೆ ಸಿಗೋ ಟೈಮ್ ಆಗಿದೆ ಅಂತ. ಚೆನ್ನಾಗಿದೆ ಅಲ್ವಾ ಇದೊಂಥರ, ನಾವು ಇಲ್ಲಿವರೆಗೂ ಗಮನಿಸೇ ಇರಲ್ಲ. ಇನ್ನೊಂದೇನೆಂದರೆ ಎಂಟನೇದು, ಕೆಟ್ಟ ಕನಸುಗಳು, ನೈಟ್ ಮೇರ್ಸ್ ಅಂತೀವಲ್ಲ ಆ ಥರದ್ದು. ನಾವೀಗ ಮೆಡಿಟೇಷನ್ ಮಾಡಿರ್ತೀವಿ, ಎಲ್ಲ ಖುಷಿಯಾಗಿ ಮಲಗಿರ್ತೀವಿ, ಸಡನ್ನಾಗಿ ಏನೇನೋ ಒಂಥರ ಭಯಂಕರವಾದ ಕನಸುಗಳು ಬೀಳುತ್ತೆ. ಆವಾಗ ನಾವೇನು ಅನ್ಕೋತೀವಿ, ಬೆಳಗ್ಗೆದ್ದು ನನಗಿದು ಭಯಂಕರವಾದ ಕನಸು ಯಾಕಪ್ಪ ಬಂತು ಅಂದರೆ ನನಗೇನೋ ಕೆಟ್ಟದಾಗೋದಿದೆ ಅಂತ ಅನ್ಕೋತೀವಲ್ಲ. ಹಾಗಲ್ಲ, ಇದು ಹೇಗೆ ಅಂತ ವಿವರಿಸ್ತೀನಿ ನೋಡಿ. ಈಗ ಒಂದು ಕಾಯಿನ್ ಇದೆ. ಕಾಯಿನ್ ಅಂದರೆ ಏನದು? ಅದು ಹಣ. ಅದನ್ನು ನಾವು ಆ ಕಡೆ ತಿರುಗಿಸಿದ್ರು ಹಣನೇ, ಈ ಕಡೆ ತಿರುಗಿಸಿದ್ರು ಹಣನೇ. ಅಂದರೆ ಅದಕ್ಕೆ ಎರಡು ಡೈಮೆನ್ಷನ್ಸ್ ಇದೆ, ಒಂದು ಹೆಡ್ ಅಂತೀವಿ, ಒಂದು ಟೈಲ್ ಅಂತೀವಿ, ಎರಡು ಡೈಮೆನ್ಷನ್ಸ್. ಅದೇ ಥರ ನಮ್ಮ ಭಾವನೆಗಳಿಗೂ ಎರಡು ಡೈಮೆನ್ಷನ್ಸ್ ಇರುತ್ತೆ, ಗುಡ್, ಬ್ಯಾಡ್. ಥಾಟ್ಸಲ್ಲೂ ಎರಡು ಥರ ಡೈಮೆನ್ಷನ್ಸ್ ಇರುತ್ತೆ, good thoughts, positive thoughts, negative thoughts. ಈ ಥರ ಒಂದು ಪಾಸಿಟಿವಿಟಿ ಇದೆ ಅಂದರೆ ಅಲ್ಲೊಂದು ನೆಗೆಟಿವಿಟಿನೂ ಇದ್ದೇ ಇದೆ ಅಂತ ಅರ್ಥ. ಸೊ ಈ ಥರ ನಮಗೆ ಕೆಟ್ಟ ಕನಸು ಬಂದಿದೆ ಅಂದರೆ ಅದರಿಂದ ಒಳ್ಳೇದಾಗ್ತಾ ಇದೆ ಅಂತ ಅರ್ಥ. ಅದೊಂದು ಡೈಮೆನ್ಷನ್ ಇದಕ್ಕೆ, ಇದ್ರ ಜೊತೆಯಲ್ಲಿರುವಂಥ ಡೈಮೆನ್ಷನ್ ಅದಕ್ಕೆ. ಸೊ ನಿಮಗೆ ಕೆಟ್ಟ ಕನಸು ಬಂದಿದೆ ಅಂದರೆ ಆ ಕನಸಿನ ಬಗ್ಗೆ ಯೋಚನೆ ಮಾಡಿಕೊಂಡು ಕನಸಲ್ಲಿ ಏನು ಬಂತು, ಅದಕ್ಕೆ ರಿಲೇಟೆಡ್ ನಮ್ಮ ಲೈಫಲ್ಲಿ ಏನಾದರೂ ಆಗುತ್ತೆ ಅಂತ ಹೆದರ್ಕೋಬೇಡಿ. ಅದು ಕೂಡ ಒಳ್ಳೆ ಸೂಚನಾನೇ. ನಿಮಗೇನೋ ಹೊಸ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋದು ಅಂದರೆ ನೀವು universe ನ ಏನೋ ಬೇಕು ಅಂತ ಕೇಳ್ಕೊಂಡಿರೋದು ನೆರವೇರ್ತಾ ಇದೆ, ನೆರವೇರಲಿದೆ, ನೆರವೇರೋ ಸಮಯ ಬಂದಿದೆ ಅಂತ ಅರ್ಥ. ಖುಷಿ ಆಯ್ತಲ್ವಾ? ಈಗ ಕೊನೆಯದಾಗಿ ಇದು ಆ್ಯಕ್ಚುಲಿ ನಾನು ಒಂದು ಸಂಕೇತ ಅಂತ ಹೇಳಲ್ಲ, ಇದನ್ನೇನು ಹೇಳ್ತೀನಿ ಅಂದರೆ, ಆಲ್ರೆಡಿ ನೀವೀಗ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ನೀವು ಆಲ್ರೆಡಿ universe ಜೊತೆ ಅಲೈನ್ಮೆಂಟಲ್ಲಿ ಒಂದು ಸಂಬಂಧ ಬೆಳೆಸ್ಕೊಳ್ಳೋದ್ರಲ್ಲಿ ಸಿದ್ಧರಾಗಿದ್ದೀರಾ ಅಂತ. ಅಂದರೆ ನಾನು ನನ್ನ ಬಗ್ಗೆ ನಾನು ಅಹಂಕಾರದಿಂದ ಹೇಳ್ತಾ ಇರೋದು ಅಂತಲ್ಲ, ಈ law of attraction ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ ಆಲ್ರೆಡಿ.
ಸೊ ನಿಮಗೆ universe ಏನೋ ಕೊಡೋಕ್ಕೆ ರೆಡಿ ಇದೆ, ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋವಂಥ ಸಮಯ ಆಗಿದೆ, ಅದರಿಂದ ನೀವು ಇದನ್ನೆಲ್ಲ ತಿಳ್ಕೊಳ್ಳುವಂಥ ಸಮಯ ಬಂದಿದೆ ಅಂತ ಅರ್ಥ. ಸೊ ಇವಾಗ ನೀವು ಇಷ್ಟೊಂದು ವಿಷಯಗಳು ತಿಳ್ಕೊಂಡ್ರಲ್ವಾ, ಯಾವ್ಯಾವ ರೀತಿಲಿ ನಿಮಗೆ ಚಿಹ್ನೆಗಳು ಸಿಗ್ಬೋದು ಯೂನಿವರ್ಸಿಂದ ಅಂತ ಇಷ್ಟು ತಿಳ್ಕೊಂಡ್ರೆ ಅಂದರೆ universe ಜೊತೆ ನಿಮಗೆ ಸಂಬಂಧ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋವಂಥ ಸಮಯ ಆಗಿದೆ ಅಂತ ಅರ್ಥ. ಖುಷಿ ಆಯ್ತಲ್ವಾ ಎಲ್ಲ ಕೇಳಿ? ಸೊ ಇನ್ಮೇಲೆ ಈಗ ನಾನು ಈ ಹೇಳಿರೋ ಎಂಟು ಸೂಚನೆಗಳು, ಲಾಸ್ಟನ್ನು ಬಿಟ್ಬಿಡ್ತೀನಿ. 8 ಸೂಚನೆಗಳಲ್ಲಿ ನಿಮಗೆ ಯಾವುದಾದ್ರೂ ಬಂದರೆ ಸೀರಿಯಸ್ ಆಗಿ ಯೋಚನೆ ಮಾಡಿ. ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ ಅದು ನಿಮಗೆ ಸಿಕ್ಕಿದೆ ಅಥವಾ ಸಿಗಲಿದೆ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತ. ಖುಷಿ ಆಯ್ತಾ ಸ್ನೇಹಿತರೆ? ಇಲ್ಲಿವರೆಗೂ ತಾಳ್ಮೆಯಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you.